ಪರಮ ಪೂಜ್ಯರಲ್ಲಿ ಹಾಗೂ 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 ಈ ಯಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ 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 ತಾವೆಲ್ಲ ಗವಿಸಿದ್ದನ ಸ್ವರೂಪರೆಂದು ತಮಗೆಲ್ಲ ವಂದಿಸಿ, ಮನುಷ್ಯ ಮೂರು ಸಂಗತಿಗಳನ್ನ ಮನುಷ್ಯ ಮೂರು ಸಂಗತಿಗಳನ್ನ ಅರ್ಥ ಮಾಡಿಕೋಬೇಕು. ಮೂರು ಪ್ರಮುಖ ಘಟನೆಗಳು ಜರುಗ್ತಾವ. ಒಂದು ಹುಟ್ಟಿದೆ, ಇನ್ನೊಂದು ಸಾವಿದೆ. ಈ ಹುಟ್ಟು ಮತ್ತು ಸಾವಿನ ಮಧ್ಯದೊಳಗೆ ಬದುಕಿದೆ. ಈ ಮೂರು ಸಂಗತಿಗಳನ್ನ ಯಾವ ವ್ಯಕ್ತಿ ಸರಿಯಾಗಿ ಅರಿತುಕೊಳ್ಳುವುದಿಲ್ಲವೋ ಅವನಿಗೆ ಬದುಕು ಬಹಳ ಕಷ್ಟ ಆಗ್ತದೆ. ಮೂರು ಸಂಗತಿಗಳು, ಒಂದು ಹುಟ್ಟು, ಇನ್ನೊಂದು ಸಾವು. ಈ ಹುಟ್ಟು ಮತ್ತು ಸಾವಿನ ಮಧ್ಯದ ಬದುಕು. ಹುಟ್ಟು ನಮ್ಮ ಕೈಯಲ್ಲಿಲ್ಲ. ನಾನು ಇಂಥವರ ಮನೆಯಲ್ಲೇ ಹುಟ್ಟಬೇಕು, ಇಂಥವರ ಕುಲದಲ್ಲೇ ಹುಟ್ಟಬೇಕು, ಇದೇ ಜಾತಿಯಲ್ಲಿ ಹುಟ್ಟಬೇಕು, ಇದೇ ಧರ್ಮದಲ್ಲಿ ಹುಟ್ಟಬೇಕು ಅಂತ ಇಲ್ಲ. ಆಗಲೇ ಹುಟ್ಟಾಗಿದೆ, ಹುಟ್ಟು ನನ್ನ ಕೈಯಲ್ಲಿಲ್ಲ. ಸಾವು ನಾ ಬ್ಯಾಡ್ ಅಂದ್ರೂ ಬರುವ ಸ್ಥಿತಿ ಅದು. Certainly death is going to come. ಸಾವು ನಾ ಬ್ಯಾಡ್ ಅಂದ್ರೂ ಬರ್ತದೆ. ಹುಟ್ಟು ನನ್ನ ಕೈಯಲ್ಲಿಲ್ಲ, ಸಾವು ನನ್ನ ಕೈಯಲ್ಲಿಲ್ಲ. ಹಾಗಾದ್ರೆ ನಮ್ಮ ಕೈಯಲ್ಲಿ ಉಳಿದಿರುವುದು ಯಾವುದು? ನಮ್ಮ ಕೈಯಲ್ಲಿ ಏನಾದ್ರೂ ಉಳಿದಿದ್ರೆ ಈ ಹುಟ್ಟು ಸಾವುಗಳ ಮಧ್ಯದ ಪವಿತ್ರ ಬದುಕು ಮಾತ್ರ ನಮ್ಮ ಕೈಯಲ್ಲಿರುತ್ತದೆ. ಈ ಬದುಕನ್ನ ಹೇಗೆ ಬದುಕಬೇಕು ಮನುಷ್ಯ? ಮತ್ತ ಆ ಬದುಕಿನ ಸ್ವರೂಪವು ಹೇಗಿದೆ ಅಂದ್ರೆ, ಆ ಬದುಕು ಸಹಿತ ಸಾವಿನ ಕಡೆ ಮುಖ ಮಾಡಿ ನಿಂತಿದೆ. It is moving towards death and decay. ಇರುವ ಜೀವನವೂ ಸಹಿತ ಸಾವಿನ ಕಡೆ ಮುಖ ಮಾಡಿ ನಿಂತಿದೆ. ಪ್ರತಿ ಕ್ಷಣ ಅದು ನಾಶವಾಗ್ತದೆ. ಯದೃಷ್ಟಂ ತನ್ನಷ್ಟಂ. ಯಾವುದು ಕಣ್ಣಿಗೆ ಹೇಗೆ ಕಾಣ್ತದೋ ಹಾಗೆ ಇರುವುದಿಲ್ಲ ಇದು ಜೀವನ. ನಮಗೆ ಕಾಣುವುದು ಒಂದು, ಅದು ಇರುವುದು ಒಂದು. ಈಗ ನೀವು ನೋಡಿ, ಇದು ಜೀವನದ ಸ್ವರೂಪ ಇದು. ಈಗ ನೀವು ನೋಡಿ, ನಾವೆಲ್ಲ ಹೇಳ್ತಿರ್ತೀವಿ ವಯಸ್ಸಿದ್ದಾಗ ಏನಂತಿರ್ತೀವಿ, ನಾನು ಯಾರ ಮುಲಾಜಾಗೂ ಇಲ್ಲ. ಏನಂತಿರ್ತಾರೋ, ನಾನು ಯಾರ ಮುಲಾಜಾಗೂ ಇಲ್ಲ, ನನ್ನ ಕಾಲ ಮೇಲೆ ನಾನ್ ನಿಂತಿರ್ತೀನಿ ಅನ್ನೋದಿಲ್ಲ. ಖಾಯಂ ಹಿಂಗ ಇರ್ಲಿಕ್ ಸಾಧ್ಯ ಐತೇನೋ? ನಮ್ಮ ಕಾಲ ಮೇಲೆ ನಾವು ನಿಲ್ಲಕ್ ಸಾಧ್ಯ ಐತೇನೋ? ಇದು ಎಷ್ಟು ವರ್ಷ? ಐವತ್ತು ವರ್ಷ, ಅರವತ್ತು ವರ್ಷ, ಅರವತ್ತೈದು ಎಪ್ಪತ್ತು ವರ್ಷ ಆದ್ಮೇಲೆ ಮಂಡಿ ನೋವು ಬಂದು ಅಂದ್ರ ಏನ್ ಬೇಕಾಗ್ತದೆ? ಕಾಲ ನಿಲ್ಲಕ್ ಬರುದಿಲ್ಲ. ಮಂಡಿ ನೋವು ಬಂದು ಕಾಲನ್ನ ಒಬ್ಬೊಬ್ರು ನೋಡ್ಬೇಕು, ಅಡ್ಡಿನಿಗಾಗಿರ್ತಾವ, ಹಿಂಗ ಪೂರಾ ಡೊಂಕಾಗಿ ಹೋಗಲ್ಲ. ಅವನಿಗೆ ಮತ್ತೊಂದು ಕಾಲ ಕೋಲು ಬೇಕು. ಯಾವ ಮನುಷ್ಯ ತನ್ನ ಕಾಲ ಮೇಲೆ ನಾನ್ ನಿಲ್ತೀನಿ ಅಂದ ಸಾಧ್ಯ ಐತೇನೋ? ಆಗುದಿಲ್ಲ. ಅಂದ್ರೆ ಜೀವನ ಇದು ಇದ್ದಂಗೆ ಇರುವುದಿಲ್ಲ, ಇದು ಬದಲಾಗ್ತದೆ ಇದು ಸಹಿತ. ಈಗ ನೀವು ನೋಡ್ರಿ, ಹೊಸದಾಗಿ ಮದುವೆ ಆಗಿರ್ತೈತಿ, ಅಳಿಯ ಬಹಳ ಮಾವನ ಮನೆಗೆ ಹೋಗ್ತಿರ್ತಾನ, ಅದು ಹಂಗ ಇರ್ತೈತೆ ಅನ್ನೋದು. ಸ್ವಲ್ಪ ವರ್ಷ ಆದ್ಮೇಲೆ ಕೇಳ್ದ ಅವನು, ಯಾಕೋ ತಮ್ಮ ಮೊದಲು ಎಷ್ಟು ಹೋಗ್ತಿದ್ದಿ, ಈಗ ಯಾಕೆ ಬಿಟ್ಟಿ ಅಂತ. ಅವ ಅಂದಂತ, ಒಮ್ಮೆ ಮೋಸ ಹೋದ ಜಾಗಕ್ಕೆ ಪದೇ ಪದೇ ಹೋಗ್ಬಾರ್ದು ಹಂಗಂತ. ಹಾಗಿರ್ತದೆ. ನೀವು ಮದುವೆ ನೋಡ್ಕೊಳ್ರಿ, ನಿಮ್ಮ ಮದ್ವೆ ಫೋಟೋ ನೋಡ್ಕೊಳ್ರಿ, ಯಾವಾಗಿನೋ ಅವಾಗಿನ, ಈಗಿನ ಫೋಟೋನು ನೋಡ್ಕೊಳ್ರಿ, ಹಂಗ ಅದಾವ ನಾವು. ಮದ್ವಿ ಫೋಟೋಗೆ ಹೆಂಗ್ ಇರ್ತೈತಿ, ನೀವು ನಿಮ್ ತುತ್ತ ಅವ್ರ ಬಾಯಾಗ, ಹೌದ? ಅವರು ನಿಮ್ ಬಾಯಾಗ ತುತ್ತ ಇಡ್ತಿರ್ತಾರ ಮದುವೆಯಾಗ. ಈಗ ನೋಡ್ರಿ, ಒಂದ್ ಆ ಕಡೆ ಕುಂತೈತಿ, ಒಂದ್ ಈ ಕಡೆ ಕುಂತೈತಿ. ಅವನಿಗೆ ಕೇಳ್ಬೇಕಲ್ಲೋ, ಮದ್ವಿ ಫೋಟೋದಾಗ ನಿಮ್ದು ತುತ್ತ ಅವ್ರ ಬಾಯಾಗ, ಅವ್ರ ತುತ್ತ ನಿಮ್ ಬಾಯಾಗ, ಇವತ್ ಹಿಂಗ್ಯಾಕ ಅಂತ ಕೇಳ್ರಿ ನೀವು. ಅವ ಹೇಳ್, ಅದ ತುತ್ತ ನನಗ್ ಕುತ್ತು ತಂದೈತ ಜೀವನದಾಗ, ಆ ತುತ್ತ ಕುತ್ ತಂದಿದ್ದಿದ್ದು ಹಂಗಿರ್ತೈತೇನ್ ಹೇಳ್ರಿ ನೀವು? ಇರುದಿಲ್ಲ. ಮೊದಲಿದ್ದ ಪ್ರೀತಿಗೆ ಇರುದಿಲ್ಲ ಅದು. ಅಂದ್ರೆ ಇದು ಜೀವನದ ಸ್ವರೂಪನ ಹಂಗಿರ್ತೈತಿ ಇದು. ಮೊದಲಿದ್ದ ವೈಭವ ಕೊನೆಗುಳಿದಿಲ್ಲ ಅದು ಜೀವನ. ಗಂಡ ಒಂದು ಆಸ್ಪತ್ರೆಗೆ ಹೋದ್ನಂತ. ಯಾವ ಆಸ್ಪತ್ರೆಗೆ? ಕಿವಿ ಡಾಕ್ಟರ್ ಹತ್ರ ಹೋದ. ಹೋಗಿ ಡಾಕ್ಟರ್ಗೆ ಹೇಳಿದಂತ, ಇಲ್ಲ ನಮ್ಮ ಮನ್ಯಾಗ ಹೆಣ್ಮಕ್ಳು ಕಿವಿ ಕೇಳೋದಿಲ್ಲ, ಸ್ವಲ್ಪ ಇದಕ್ಕೆ ಏನ್ ಮಾಡ್ಬೇಕು, ಕಿವಿ ಕೇಳ್ತಾ ಇಲ್ಲ, ಏನ್ ಮಾಡ್ಬೇಕು? ಅವಾಗ ಅವ್ರ ಡಾಕ್ಟರ್ ಅಂದು, ಮತ್ತ ಅವ್ರಿಗೆ ಕರ್ಕೊಂಡ್ ಬರ್ಬೇಕಿಲ್ಲ. ಅವಾಗ ಅವ ಅಂದ, ಇಲ್ಲ ಈಗ ನಾ ಕರೆದ್ರೆ ಬರುದಿಲ್ಲ ಅವ್ರು. ಅಲ್ಲೇ ಕಿವಿ ಕೇಳೋದಿಲ್ಲ ಅವ್ರಿಗೆ, ನೀನ್ ದವಾಖಾನಿಗೆ ಬಂದ್ರೆ ನಾ ಹೆಂಗ್ ಹೇಳಿ ನಿಮಗೆ ಏನಾರ?
ಅವಾಗ ಡಾಕ್ಟರ್ ಅಂದ, ಮತ್ತೆ ಇದಕ್ಕೆ ಏನಾರ ಉಪಾಯ ಬೇಕಲ್ಲಪ್ಪ, ಒಂದ್ ಕೆಲ್ಸ ಮಾಡು, ಈ ಕಿವಿ ಕೇಳೋದಿಲ್ಲ ಅಂತ ಹೇಳ್ತಿ, ಅವ್ರು ನಮ್ಮ ಮನೆಯವ್ರಿಗೆ ಕಿವಿ ಕೇಳೋದಿಲ್ಲ ಅಂತ ಹೇಳ್ತಿ, ಮತ್ತೆ ಎಷ್ಟು ದೂರದಿಂದ ಕೇಳೋದಿಲ್ಲ ಅಂತಾರೆ ನನಗ್ ಗೊತ್ತಾದ್ರೆ ನಾ ಒಂದು ಮಿಷನ್ ಅದ ಕೊಡ್ಬೋದು ನನಗೆ, ಏ ಇದನ್ನ ಹೇಳ್ಬೋದ್ರಿ, ಮಾಡ್ಬೋದು. ಅವಾಗ ಡಾಕ್ಟರ್ ಅಂದ, ನೋಡು ಒಂದ್ ಕೆಲ್ಸ ಮಾಡು, ಒಂದೊಂದ್ ಹತ್ತತ್ ಫೀಟ್ ಹತ್ತತ್ ಫೀಟ್ ಬಿಟ್ಟು ಕೂಗು, ಅಂದ್ರೆ ಇಷ್ಟ್ ಫೀಟ್ ನಿಂದ ಅವ್ರಿಗೆ ಕಿವಿ ಕೇಳೋದಿಲ್ಲ ಅಂತಂದ್ರೆ ಅಷ್ಟು ಪ್ರಮಾಣದ ಮಿಷನ್ ಕೊಡೋದಿಲ್ಲ ನಾನು. ಏ ಆಯ್ತು ಬಿಡ್ರಿ ಅಂತ ಹೋದ ಮನಿಗೆ ಅವ. ಹೋಗಿ ಅಂಗಳದಾಗ ನಿಂತು ಕರ್ದ, ಏ ಊಟಕ್ಕೆ ಏನ್ ಮಾಡಿ, ಇವತ್ ಟಿಫಿನ್ ಏನ್ ಮಾಡಿ ಅಂದ. ಏನ್ there was no response, ಏನೂ ಬರ್ಲಿಲ್ಲ. ಮತ್ತ ತಲಬಾಕಲಿಗೆ ಬಂದ, ಏ ನಾಷ್ಟಾಕ್ ಏನ್ ಮಾಡಿ ಅಂದ, ಅಲ್ಲಿ ಏನೂ ರೆಸ್ಪಾನ್ಸ್ ಇರ್ಲಿಲ್ಲ. ಮತ್ತ ಅಡಿಗೆ ಮನಿ ಬಾಗಿಲಿಗೆ ಬಂದ, ಅಲ್ಲಿ ನಿಂತು ಏ ನಾಷ್ಟಾಕ್ ಏನ್ ಮಾಡಿ ಅಂದ, ಅಲ್ಲಿ ಏನ್ ರೆಸ್ಪಾನ್ಸ್ ಬರ್ಲಿಲ್ಲ. ಹೆಂಡತಿ ಹತ್ರ ಹೋಗಿ ಡುಬ್ಬ ಬಡದ, ಏ ನಾಷ್ಟಾಕ್ ಏನ್ ಮಾಡಿ ಅಂದ. ಆ ಚಾ ಮಾಡಕತ್ತಿದ್ಲು, ಬೋಣಿ ತೊಂಡ ಬಿಟ್ಲು ತಲೆಗೆ ಕೆಟ್ಟ. ಅಲ್ಲ, ಉಪ್ಪಿಟ್ಟು ಮಾಡಿ ಉಪ್ಪಿಟ್ಟು ಮಾಡಿ ಉಪ್ಪಿಟ್ಟು ಮಾಡಿ ಅಂತ ನಾಲ್ಕ್ ಸಲ ಹೇಳಕತ್ ನಿನಗ ಕಿವಿ ಕೇಳಿಲ್ಲ ಅಂದ್ರೆ ಡಾಕ್ಟರ್ ಹತ್ರ ಹೋಗಿ ಮಿಷನ್ ತಗೋಬಾರ್ದ ನೀನ್? ಯಾರಿಗ್ ಕೇಳ್ತಿದ್ರು ಕಿವಿ? ಇದಕ್ಕ ಕೇಳ್ತಿದ್ರು.
Oh my god.
ಹಂಗೈತೆ ಮೊದಲ ಎಷ್ಟು ಚಂದ ಇತ್ತು.